ಮತ್ತೆ ಹತ್ರ ಬರೋ.
vishnuvardhan ಅವ್ರಿಗೆ ತಾಯಿ ಭುವನೇಶ್ವರಿಗೆ ನಾಡಿಗೆ ಕ್ಷಮೆ
ಹತ್ರ ಬನ್ನಿ.
ನೋಡಿ, ಹತ್ರ ಬಂದ್ರೆ ನೋಡಪ್ಪ, ದಾದಾ ಬಗ್ಗೆ ಕೆಟ್ಟದಾಗ ಒಂದ್ ಮಾಡಿ ಒಂದು ವಿಡಿಯೋ ಬಿಟ್ಟಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ, ಆಯ್ತಾ?
ಕೇಳ್ತೀವಿ ಅಂತ ಹೇಳಿ ಪರವಾಗಿ.
ಆ, ಸಾನ್ವಿ ಬಾ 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 ಅಂತ ಏನೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ರು. ಅದು ಮಾಡಿದ್ದು ತಪ್ಪು ಅಂತ ಮಕ್ಕಳಿಗೆ ಹೇಳ್ಬೇಕು ಅಂತ ಅವ್ರ ತಂದೆ ತಾಯಿ ಬಂದು ಕ್ಷಮೆ ಕೇಳ್ಕೊಂಡು ಅವ್ರು ಮಾಡಿದ ತಪ್ಪು ಅಂತೇಳಿ ಕ್ಷಮೆ ಕೇಳಿ ಆ ಮಕ್ಕಳಿಗೆ ಏನ್ ಪಾಠ ಕಲಿಸ್ಬೇಕು ಕಲಿಸ್ತಾ ಇದಾರೆ. ಜೆ ಪಿ ನಗರ ಸ್ಟೇಷನ್ ಅಲ್ಲಿ ಅದು ಒಂದು ದಾಖಲಾಗಿದೆ. ಅವ್ರು ಕ್ಷಮೆ ಕೇಳಿದ್ದಾರೆ. ಆಮೇಲೆ ಆ ಇನ್ಸ್ಟಾಗ್ರಾಮ್ ಗ್ರೂಪ್ ಅಲ್ಲಿ ತಪ್ಪಾಯ್ತಂತ ಕೇಳ್ತಾರೆ. ಅವ್ರ ತಂದೆ ತಾಯಿಗೆ ಅವ್ರ ಕ್ಷಮೆ ಕೇಳ್ಕೊತಾರೆ ಮಕ್ಕಳ ಬಗ್ಗೆ.
ನಾನು ಒಬ್ಬರೊಬ್ಬರು ಹೇಳೋಣ
ಹೇಳಿ ಹೇಳಿ.
ಮಾತಾಡಿ ನೀವೇ.
ಸರ್. ನಾನು ಅವ್ರ ತಂದೆ. ಆ, ಸಮಸ್ತ kannada ಆ, ಸಮಸ್ತ kannada ಜನತೆಗೆ ಆ, ಧನ್ಯವಾದಗಳು ಕೇಳ್ತಿರೋದಕ್ಕೆ. ಸೊ ಇದು ಇವ್ರು ಮಾಡಿರೋದು ತಪ್ಪಾಗಿದೆ. ಇರೋದು ಇವತ್ತು ಇವತ್ತು ಬಂದು ಅವರು ಏನೋ ಅಲ್ಲಿ ಹೋಗಿ ಬಾಳೆಹಣ್ಣು ತಿನ್ನಿಸಿ ಏನೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಏನೋ ಮಾಡಿ ಮಾಡಿದ್ದಾರೆ. ಅದು ತುಂಬಾ ತಪ್ಪದು. ಸೊ ನಾವು ಹುಟ್ಟಿದಾಗಿಂದ ಇಲ್ಲೇ ಹುಟ್ಟಿರೋದು, ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿರೋದು. ನಾವು ವರ್ಷಕ್ಕೊಂದ್ಸಲ ರಾಜ್ಯೋತ್ಸವ ಬಂದಾಗ ಊರವ್ರಿಗೆಲ್ಲ ನಾವು ಆ, ಸಿಹಿ ಹಂಚೋರು ನಾವು. ಸೊ ಈ ತರ ಮಾಡಿರೋದು ನಮಗೆ ತುಂಬಾ ಬೇಜಾರಾಗಿದೆ. ಸೊ ಅದರಿಂದ ನಾವು ಕ್ಷಮೆ ಕೇಳ್ತಾ ಇದೀವಿ. ಅವ್ರಿಗೆ ಏನ್ ಬೇಕೋ ನಾವು ಅದು ಮಾತಾಡ್ತೀವಿ, ನೋಡ್ಕೋತೀವಿ. ನಾವು ಅವ್ರಿಗೆ ಮತ್ತೆ ಮತ್ತೆ ನಾವು vishnuvardhan ಅಭಿಮಾನಿಗಳು, nagarahavu ಪಿಕ್ಚರ್ ನೋಡು ನೋಡ್ಕೊಂಡ್ ಬದುಕಿರೋ ನಾವು.
vishnuvardhan ಅಭಿಮಾನಿಗಳು ಕ್ಷಮೆ ಕೇಳಿ.
ಓಕೆ, ಅವ್ರ ಹತ್ರ ಅವ್ರ ಹತ್ರ ನಾವು ಎದುರಾಕೊಂಡು ಇದು ಮಾಡಕ್ ಚಾನ್ಸೇ ಇಲ್ಲ.
kannada ಬಗ್ಗೆ ಪಿಕ್ಚರ್
ಮತ್ತೆ ಈ ತರ ಆಗ ಮತ್ತೆ ಈ ತರ ಆಗಕ್ ನಾವು ಬಿಡಲ್ಲ. ನಾವೇ ಕರ್ಕೊಂಡ್ ಬರ್ತೀವಿ, ನಾವೇ ನೋಡ್ಕೋತೀವಿ. ಏನು ಬೇರೆ ಈ ತರ ಆಗದೆ ಇರೋ ನಾವು ನೋಡ್ಕೋತೀವಿ, ನಾವೇ ಜವಾಬ್ದಾರಿ.
ಏನಾರು ಜವಾಬ್ದಾರಿ ನೀವೇ ಅಂತ ಹೇಳಿ.
ಸರ್, ಇದು ಯಾವ ಕಾಲೇಜಲ್ಲಿ ಆಗಿರೋದು? ಯಾವ ಕಾಲೇಜಲ್ಲಿ ಓದ್
ಇದು ಅಲ್ಲಿ ಆ, ಇದು ನೈನ್ ಕ್ಲಾಸ್ ಜಯನಗರ್.
ನಿಮ್ಮ ಮಗುನ ಹೆಸರು ಏನು ಸರ್?
ಜೈನ್ ಕಾಲೇಜ್.
ನಿಮ್ಮ ಮಗುನ ಹೆಸರು ಶ್ರೇಯಸ್ ಅಂತ.
ಜೈನ್ ಶ್ರೇಯಸ್.
ಸೊ ಅವ್ರು ಮಾಡಿದ ತಪ್ಪಲ್ವಾ?
ತಪ್ಪು ಸರ್.
ಕರ್ನಾಟಕದಲ್ಲಿ kannada ನಟರೇ ಆಗಲಿ, kannada ಕಲಾವಿದರಾಗ್ಲಿ ಅಥವಾ ಸಾಹಿತಿಗಳಿಗಾಗ್ಲಿ, ಯಾರಿಗೇ ಆಗ್ಲಿ ಈ ತರ ಮಾಡೋದು ದೊಡ್ಡ ದೊಡ್ಡ ತಪ್ಪು ತಾನೆ?
ತುಂಬಾ ದೊಡ್ಡ ತಪ್ಪು ಸರ್, ತುಂಬಾ ದೊಡ್ಡ ತಪ್ಪು
ಸರ್, ಯಾ ನಾನು ಹೇಳೋದೇನಂದ್ರೆ ಯಾರಿಗೂ ಮಾಡಬಾರ್ದು, ಎಲ್ರೂ ಮನುಷ್ಯರೇ.
ಅಲ್ಲ, ಅದೇ ಒಂದು ಬೇಸಿಕ್ಸ್, ಒಂದು ಕಾಮನ್ ಸೆನ್ಸ್ ಅಂತ ಇರುತ್ತಲ್ವಾ?
ಬಟ್ ಅವರಂತೂ ದೊಡ್ಡ ವ್ಯಕ್ತಿಗಳು, ಅವರಂತೂ ದೊಡ್ಡ ವ್ಯಕ್ತಿಗಳು, ಸಾಹಿತಿಗಳು, ನಮ್ಗೆ ಅವರು ಉಸಿರು ಕೊಟ್ಟವ್ರು ಕನ್ನಡಕ್ಕೆ.
ಹಾ,
ಸೊ ಅವ್ರಿಗೆಲ್ಲ ಮಾತಾಡೋದು ತಪ್ಪು.
ಅಲ್ಲ, ಸೋಷಿಯಲ್ ಮೀಡಿಯಾ ಇದೆ ಅಂದ್ಬಿಟ್ಟು ಯಾವ ರೀತಿ ಬೇಕಾದ್ರೆ ಅವರು ವಿಡಿಯೋ ಮಾಡಿಬಿಡ್ತಾರೆ ಅಂದ್ರೆ ಮತ್ತೆ ಏನು ಅವ್ರಿಗೆ ತಿಳಿಸ್ಕೊಟ್ಟಿದ್ದೀರಾ ನೀವು?
ಮೇಡಮ್ ನೀವು ಮಾತಾಡಿ, ಮೇಡಮ್ ನೀವು ಮಾತಾಡಿ, ಮೇಡಮ್ ಬಿಡಿ,
ಇಲ್ಲ, ಮಾಡಬಾರ್ದು ಸರ್, ಮಾಡಬಾರ್ದು.
ಅಲ್ವಾ?
ಮೇಡಮ್ ನೀವು ಮಾತಾಡಿ.
ಸರ್.
ನಾವು ನೋಡ್ಕೋತೀವಿ, ಅವ್ರು ಮಾಡದೇ ಇರೋ ತರ ಮಾತಾಡ್ತೀವಿ.
ಮಾತಾಡಿ.
ಮಕ್ಳು ಮಾಡಿರೋ ತಪ್ಪಿಗೆ ನಾವು ಸಮಸ್ತ kannada ಜನತೆಗೆ ಕ್ಷಮೆ ಕೇಳ್ತೀವಿ. ನಮ್ಮ ಮಕ್ಳು ಏನೋ ಗೊತ್ತಿಲ್ದ ಗೊತ್ತು ಗೊತ್ತಿಲ್ದಿರ ಏನೋ ಮಾಡ್ಬಿಟ್ಟಿದ್ದಾರೆ. ನಾವು ಕನ್ನಡದವ್ರೆ, kannada ದೊಡ್ಡ ಅಭಿಮಾನಿಗಳೇ ನಾವು. ಅಂತವ್ರಾಗಿದ್ಕೊಂಡು ನಮ್ಮ ಮಕ್ಳು ಹಿಂಗ್ ಮಾಡಿರೋದು ನಮಗೂ ತುಂಬಾ ಸಂಕಟ ಆಗಿದೆ, ತುಂಬಾ ದುಃಖನೂ ಆಗಿದೆ. ನಾವು ಅವ್ರಿಗೆ ಎಲ್ಲಾ ತರ ಬುದ್ಧಿ ಹೇಳಿದೀವಿ. ಮತ್ತೆ ಈ ತರ ಏನು ಆಗದೆ ಇರೋಂಗೆ ನೋಡ್ಕೋತೀವಿ. ದಯವಿಟ್ಟು ಎಲ್ರೂ ಕ್ಷಮಿಸ್ಬೇಕು,
ಹೌದು, ಅದೊಂದು ಕೇಳ್ಬೇಕಿತ್ತು. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು.
ಎಲ್ರೂ ಕ್ಷಮಿಸ್ಬೇಕು.
ಇದು ಇದು ನಾವು kannada ಕನ್ನಡಿಗರೇ, ನಾವು ದಯವಿಟ್ಟು ಕ್ಷಮಿಸಿ ಎಲ್ರು.
ಡಾಕ್ಟರ್ vishnuvardhan ಅವರ ಅಭಿಮಾನಿಗಳಿಗೆ ಮೇಡಮ್ ನೀವು
ನಾವು ಡಾಕ್ಟರ್ vishnuvardhan ಅಭಿಮಾನಿಗಳಿಗೂ ವಿಶೇಷವಾಗಿ ಕ್ಷಮೆ ಕೇಳ್ತೀವಿ. ನಾವು ಅಭಿಮಾನಿಗಳೇ, ಆದ್ರೂ ನಿಮಗೂ ಎಲ್ರಿಗೂ ಕೇಳ್ತೇವೆ, ಕೇಳ್ಕೋಬೇಕು.
ನಾವು ಅಭಿಮಾನಿ, ನಮ್ಗೆ ನಾವೇ ಕ್ಷಮೆ ಕೇಳ್ಕೊತೀವಿ ಅಷ್ಟೇ. ನಮ್ಗೆ ನಾವೇ ಕ್ಷಮೆ ಕೇಳ್ಕೊತೀವಿ.
ಮೇಡಮ್ ನೀವು ಹೇಳಿ.
ಒಂದ್ ಕನ್ನಡದವರಾಗಿ ನಮ್ಮ ಮಗಳು ಕನ್ನಡದವರಾಗಿ ನಮ್ಮ ಮಕ್ಳಿಂಗ್ ಮಾಡಿರೋದು ನಮಗೂ ಶಾಕ್ ಆಗಿದೆ.
ಮಾಸ್.
ಆ, ತುಂಬಾ ದೊಡ್ಡ ತಪ್ಪಾಯ್ತು. ಅವ್ರೇನೋ ಹುಡುಗಾಟ ಮಾಡಕ್ ಹೋಗ್ಬಿಟ್ಟು ಈ ತರ ಟರ್ನ್ ಆಗೋಗಿದೆ. ನಿಮ್ ಎಮೋಷನ್ಸಿಗೆ ಹರ್ಟ್ ಆಗಿದೆ. ಆ, ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿ ಬೆಳೆದು ನಾವು ಇನ್ನೊಬ್ರಿಗೆ kannada ಕರೀಲಿ, kannada ಆ, ಪ್ರೋತ್ಸಾಹ ಮಾಡ್ತೀವಿ ಕಲಿಯೋದಕ್ಕೆ. ಈ ಥರದ್ರಲ್ಲೆಲ್ಲ ನೋಡ್ಕೊಂಡು ಬೆಳೆದಿರೋರು ಹಿಂಗೆ ಮಾಡಿದಾರೆ, ನಮಗೂ ಆಶ್ಚರ್ಯ. ನಾವು ತಿದ್ದಿ ಬುದ್ಧಿ ಹೇಳಿದೀವಿ, ಇನ್ನೊಂದ್ಸತಿ ಈ ಥರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ. ದಯವಿಟ್ಟು ನಿಮ್ಮ ಎಮೋಷನ್ಸ್ ಹರ್ಟ್ ಮಾಡಿರೋದಕ್ಕೆ ತುಂಬಾ ಸಾರಿ. ಅಂಡ್ vishnuvardhan ಫ್ಯಾನ್ಸ್ ಅವ್ರಿಗೆ ತುಂಬಾ ಸಾರಿ.
kannada kannada
ದಯವಿಟ್ಟು ಕ್ಷಮಿಸ್ಬಿಡಿ.
ನಾವು ನಾವು kannada
ಜನತೆಗೆ ಸಾರಿ.
kannada ಸಮಸ್ತ ನಾಡಿನ
ಮಾತೆ ಭುವನೇಶ್ವರಿಗೂ ಕ್ಷಮೆ ಕೇಳ್ತೀವಿ. ಆ ದೇವರು ಕ್ಷಮಿಸ್ಬೇಕು.
ಸಮಸ್ತ ನಾಡಿನ ಜನತೆಗೆ ದಯವಿಟ್ಟು ಆ, ಕ್ಷಮೆ ಇರಲಿ. ಮಕ್ಕಳು ಮಾಡ್ಬಿಟ್ಟಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಕೊನೆಯದಾಗಿ ಸುಪ್ರೀತ್ ಅವರೇ,
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಜೈ
ಡಾಕ್ಟರ್ vishnu Maharaj ಕಿ ಕರ್ನಾಟಕ ರತ್ನ ಡಾಕ್ಟರ್ ಕರ್ನಾಟಕ ರತ್ನ.
ಜೈ ಜೈ.
ಡಾಕ್ಟರ್ ವಿಷ್ಣುವರ್ಧನ್ಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಸುಪ್ರೀತ್ ಅವರೇ, ಇವತ್ತು ಇದು ಘಟನೆ ಆಗಿರುವಂತದ್ದು ನಿನ್ನೆ ಆ, Bengaluru Central Mall J P Nagar second phase Jai Bhuvaneshwari doctor Vishnu Kannada ಅಭಿಮಾನಿಗಳ ಸಂಘ ಏನ್ ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಆ, ಪುತ್ಥಳಿಯನ್ನ ಪ್ರತಿಷ್ಠಾಪನೆ ಮಾಡಿದೀವಿ. ಆ ಜಾಗದಲ್ಲಿ ಬಂದು ಇವರು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹಾಗೂ ತಾಯಿ ಭುವನೇಶ್ವರಿ ತಾಯಿಗೆ ಅಪಹಾಸ್ಯವನ್ನು ಮಾಡಿದ್ದಾರೆ. ಈಗ ಅವರ ವಿರುದ್ಧವಾಗಿ ನಾವು ಇವತ್ತು ಜೆ ಪಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ. ಅವರ ಪರವಾಗಿ ತಂದೆ ತಾಯಿಗಳು ಬಂದು ಇವತ್ತು ಕ್ಷಮೆಯನ್ನ ಕೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಅವ್ರಿಗೆ ಆ, ಈ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಕೊಟ್ಟು ಮುಂದೆ ಈ ರೀತಿ ಯಾವುದೇ ಕಾರಣಕ್ಕೂ ಈ ರೀತಿ ಯಾವುದೇ ನಟನೆಗಾಗ್ಲಿ, kannada ಭಾಷೆಗಾಗ್ಲಿ ಯಾವುದೇ ಕಾರಣಕ್ಕೂ ಅಪಹಾಸ್ಯ ಮಾಡೋದಾಗ್ಲಿ, ಕಿಂಡಲ್ ಮಾಡೋದಾಗ್ಲಿ ಮಾಡಬೇಡಿ ಅಂತ ಹೇಳಿ ನಿಮಗೆ ಕೈ ಮುಗಿದು ನಿಮ್ಮ ಪೇರೆಂಟ್ಸ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ.
ಆಗ್ಬಾರ್ದು, ಆಗ್ಬಾರ್ದು, ಆಗ್ಬಾರ್ದು.
ಯಾರಿಗೂ ಮಾಡಕ್ ಹೋಗ್ಬೇಡಿ,
ಯಾರಿಗೂ ಮಾಡಬಾರ್ದು, ಯಾರಿಗೂ ಮಾಡಬಾರ್ದು ಸರ್.
ಕ್ಷಮೆ ಕೇಳ್ತಾರೆ, ಮಕ್ಕಳು ಬಂದು ಕೇಳ್ತಾರೆ.
ಇಂಥವ್ರಿಗೆ ಅಂತವ್ರಿಗೆ ಅಂತಲ್ಲ, ಯಾರಿಗೂ ಮಾಡಬಾರ್ದು
ಇಲ್ಲಿ ಹುಟ್ಟಿದ ಮೇಲೆ kannada ಭಾಷೆ, ನೆಲ, ಜಲ ಎಲ್ಲದಕ್ಕೂ ಗೌರವ ಕೊಡೋದು.
ಇಲ್ಲ ಮಕ್ಕಳಿಗೆ ಇನ್ಮೇಲೆ ಅವರು ಬುದ್ಧಿವಾದ ಹೇಳಿ ಅವ್ರು ಇದು ಮಾಡ್ಕೊತಾರೆ.
ಅದನ್ನ ಎಲ್ಲಾರು, ಇಲ್ಲ ನೀವಂತಲ್ಲ, ಎಲ್ಲ ಪ್ರತಿಯೊಬ್ರು ಕೂಡ ಇಲ್ಲಿ ಯಾರ್ಯಾರು ಜೀವಿಸ್ತೀವಿ ಎಲ್ಲಾರು ತಮ್ಮ ಮಕ್ಳಿಗಾಗ್ಲಿ ಯಾರಿಗೇ ಆಗ್ಲಿ ಅಕ್ಕಪಕ್ಕ ವಾಸ ಮಾಡೋರು ಕೂಡ ಕನ್ನಡನ ಕಲ್ಸ್ಕೊಡ್ಬೇಕು.
kannada ಕಲಿಬೇಕು, kannada ಬೆಳಿಬೇಕು,
ಸರ್. ಆ ಋಣ
kannada ನಾವು
ಅದು kannada ಕೆಲಸ.
ನಾವು ಅದೇ ಮಾಡ್ತೀವಿ ಸರ್, ಆದ್ರೆ ಈ
ಬೆಳೆಸ್ಬೇಕು.
ಆ ಋಣ ತೀರ್ಸ್ಲೇಬೇಕಲ್ವಾ?
ತರ ಮಾಡಿರೋದು ನಮಗೂನು ಆಶ್ಚರ್ಯ.
ಆ ಋಣ ತೀರ್ಸ್ಬೇಕು.
ಸಾಕು ಮ್ಯಾಮ್.
ಸರಿ.